ನಮಸ್ಕಾರ ವೀಕ್ಷಕರೇ, Saval TVಗೆ ಸ್ವಾಗತ. ನಾನು ಶ್ರುತಿ. ಇಂದಿನ ನಮ್ಮ ಧಾರ್ಮಿಕ ವಿಷಯ ದೇವರಿಗೆ ತೆಂಗಿನಕಾಯಿ ಒಡೆಯುವುದು. ತೆಂಗಿನಕಾಯಿ ಭಾರತೀಯ ಸಂಸ್ಕೃತಿಯಲ್ಲಿ ದೇವರಿಗೆ ಪೂಜೆ ಸಲ್ಲಿಸುವುದರಲ್ಲಿ ವಿಶೇಷ ಸ್ಥಾನವನ್ನು ತೆಂಗಿನಕಾಯಿ ಪಡೆದಿದೆ. ತೆಂಗಿನಕಾಯಿ ಶುದ್ಧತೆ, ಭಕ್ತಿ ಮತ್ತು ಸಮರ್ಪಣೆ ಸಂಕೇತವಾಗಿದೆ. ದೇವರಿಗೆ ತೆಂಗಿನಕಾಯಿ ಒಡೆಯುವುದರ ಹಿಂದಿರುವ ಅರ್ಥವನ್ನು ತಿಳಿದುಕೊಳ್ಳುವುದು ಮಹತ್ವದ ಕೆಲಸವಾಗಿದೆ. ತೆಂಗಿನಕಾಯಿ ಹೊರದಿಂದ ಕಠಿಣವಾದ ಶೆಲ್ ಹೊಂದಿರುತ್ತದೆ. ಈ ಶೆಲ್ ದೇವರ ಮುಂದೆ ನಮಗೆ ಆಗಿರುವ ಅಹಂಕಾರ, ಲಾಲಸ, ದೋಷಗಳು, ಮನಸ್ಸಿನ ತೊಡಕುಗಳನ್ನು ಸಂಕೇತಿಸುತ್ತದೆ. ನಾವು ದೇವರ ಮುಂದೆ ಪೂಜೆ ಮಾಡಲು ತೆಂಗಿನಕಾಯಿ ಒಡೆಯುವಾಗ ನಮ್ಮ ಅಹಂಕಾರವನ್ನು ಒಡೆದು ಶುದ್ಧ ಮನಸ್ಸಿನಿಂದ ಭಕ್ತಿ ಸಲ್ಲಿಸುತ್ತೇವೆ ಎಂಬುದನ್ನು ಸೂಚಿಸುತ್ತದೆ. ತೆಂಗಿನಕಾಯಿ ಸೊಪ್ಪು ಹಾಗೂ ರಸವನ್ನು ಹೊಂದಿದೆ. ಇದು ದೇವರಿಗೆ ಸಮರ್ಪಣೆ ಮಾಡುತ್ತಿದ್ದು, ದೇವರಲ್ಲಿ ನಮ್ಮ ಆಧ್ಯಾತ್ಮಿಕ ಶಕ್ತಿ, ನೈತಿಕ ಶುದ್ಧತೆ ಮತ್ತು ಹೃದಯದ ನಿಷ್ಠೆಯನ್ನು ಪ್ರತಿಬಿಂಬಿಸುತ್ತದೆ. ತೆಂಗಿನಕಾಯಿ ಒಡೆಯುವುದರಿಂದ ನಮ್ಮಲ್ಲಿ ತೊಡಕುಗಳಿಲ್ಲದ ಶುದ್ಧ ಮನಸ್ಸಿನ ಪೂಜೆ ಆರಂಭವಾಗುತ್ತದೆ. ಹೆಚ್ಚಾಗಿ ದೇವರ ಪೂಜೆಯಲ್ಲಿ ತೆಂಗಿನಕಾಯಿ ಒಡೆಯುವುದು ಅದನ್ನು ಸಮರ್ಪಣೆ, ಭಕ್ತಿ ಮತ್ತು ಶುದ್ಧತೆಯ ಸಂಕೇತವಾಗಿ ಪರಿಗಣಿಸಲಾಗುತ್ತದೆ. ನಮ್ಮ ಜೀವನದಲ್ಲಿ ಕೂಡ ಈ ಕಲ್ಪನೆ ಅನ್ವಯಿಸುತ್ತದೆ. ಅಹಂಕಾರ, ದೋಷಗಳು ಒಡೆದು ಶುದ್ಧ ಮನಸ್ಸಿನಿಂದ ಕೆಲಸ ಮಾಡುವುದು, ನೈತಿಕತೆಯನ್ನು ಪಾಲಿಸುವುದು ಮತ್ತು ಇತರರ ಮೇಲಿನ ಸಹಾನುಭೂತಿಯನ್ನು ಬೆಳೆಸಿಕೊಳ್ಳುವುದು ದೇವರಿಗೆ ತೆಂಗಿನಕಾಯಿ ಒಡೆಯುವಂತೆ ನೈತಿಕ ಪಾಠವಾಗಿದೆ. ಅಂತಿಮವಾಗಿ ದೇವರಿಗೆ ತೆಂಗಿನಕಾಯಿ ಒಡೆಯುವುದು ಕೇವಲ ಶರೀರದ ಕ್ರಿಯೆ ಮಾತ್ರವಲ್ಲ, ಇದು ಮನಸ್ಸಿನ ಶುದ್ಧತೆ, ಭಕ್ತಿ ಮತ್ತು ನೈತಿಕತೆ ಬೆಳೆಯುವ ಆಧ್ಯಾತ್ಮಿಕ ಅಭ್ಯಾಸವಾಗಿದೆ. ನಾವು ಜೀವನದಲ್ಲಿ ದೇವರನ್ನು ನೆನೆಸಿ ಶುದ್ಧ ಮನಸ್ಸು ಮತ್ತು ಹೃದಯದಿಂದ ಕೆಲಸ ಮಾಡಿದರೆ ನಾವು ನಿಜವಾದ ತೆಂಗಿನಕಾಯಿ ಒಡೆಯುವ ಅರ್ಥವನ್ನು ಅನುಭವಿಸುತ್ತೇವೆ. ಹೀಗೆ ಹೆಚ್ಚಿನ ವಿಡಿಯೋಗಳಿಗಾಗಿ Saval TVಯನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ನ ಮೂಲಕ ನಮಗೆ ತಿಳಿಸಿ.